ಈ ದಿನ ಇಡೀ ಜಗತ್ತೇ ತಿರುಗಿ ನೋಡುವಂಥ ಒಂದು ಸುವರ್ಣ ದಿವಸವನ್ನು ನಮ್ಮ ಕರ್ನಾಟಕದ ಕಾಂಗ್ರೆಸ್ ಸರ್ಕಾರ ದೊಡ್ಡ ಕಪ್ಪು ಮಸಿ ಬಳಿಯುವಂಥ ಕೆಲಸವನ್ನು ಮಾಡಿದೆ. ಭಾಳ ನೋವಿನ ವಿಚಾರ ಏನು ಅಂತ ಅಂದರೆ, ಸುಮಾರು 18 ವರ್ಷದಿಂದ ಸತತವಾಗಿ ಹೋರಾಟವನ್ನು ಮಾಡಿ ಚೊಚ್ಚಲ ಬಾರಿಗೆ ನಮ್ಮ ಬೆಂಗಳೂರು RCBಯ ತಂಡ ನಿನ್ನೆ ಕ್ರಿಕೆಟ್ನಲ್ಲಿ ಜಯಬೇರಿಯನ್ನು ಬಾರಿಸುವುದರ ಮುಖಾಂತರ ಕರ್ನಾಟಕಕ್ಕೆ ಮತ್ತು ಬೆಂಗಳೂರಿಗೆ ದೊಡ್ಡ ಕೀರ್ತಿಯನ್ನು ತಂದುಕೊಡ್ತು. ಈ ಒಂದು ಸುಮಾರು 5 ಕೋಟಿ ಕನ್ನಡಿಗರ ಕನಸಿನ ಕೂಸಾದಂಥ ಈ ಒಂದು ವಿಜಯೋತ್ಸವ ಇವತ್ತು ದೊಡ್ಡ ಕಪ್ಪು ಚುಕ್ಕಿಗೆ ಕಾರಣವಾಯಿತು. ರಾಜ್ಯ ಸರ್ಕಾರ ತೆಗೆದುಕೊಂಡಂಥ ತೀರ್ಮಾನ ಯಾವುದೇ ಮುಂಜಾಗ್ರತೆ ಇಲ್ಲದೆ ಪೊಲೀಸ್ ಇಲಾಖೆ, ಮಾನ್ಯ ಮುಖ್ಯಮಂತ್ರಿಗಳು, ಉಪಮುಖ್ಯಮಂತ್ರಿಗಳು, ಸಂಬಂಧಪಟ್ಟ ಸರ್ಕಾರದ ಸಚಿವರುಗಳು ತೆಗೆದುಕೊಂಡಂಥ ಈ ಒಂದು ಏನು ಒಂದು ರೀತಿಯ ಯಾವುದೇ ವಿವೇಚನೆ ಇಲ್ಲದೆ, ಮುಂಜಾಗ್ರತೆ ಇಲ್ಲದೆ, ಕಾನೂನು ಸುವ್ಯವಸ್ಥೆಯನ್ನು ಕಾಪಾಡುವ ದೃಷ್ಟಿಯಲ್ಲಿ ತೆಗೆದುಕೊಳ್ಳಬೇಕಾದಂಥ ಮುಂಜಾಗ್ರತಾ ಕ್ರಮವನ್ನು ಬಿಟ್ಟು RCB ತಂಡ ಗೆದ್ದಿದೆ ಅಂದಾಗ ಅಭಿಮಾನಿಗಳು ಕೋಟ್ಯಾಂತರ ಜನ ಸೇರ್ತಾರೆ ಅಂತೇಳಿ ಜಗತ್ತಿಗೆ ಗೊತ್ತಿರೋಂಥ ವಿಚಾರ. ಇಂಥ ಸಂದರ್ಭದಲ್ಲಿ ಏಕಾಏಕಿಯಾಗಿ ಯಾವುದೇ ಮುಂಜಾಗ್ರತೆಯನ್ನು ಇಲ್ಲದೇ ಇವತ್ತು ಅವರಿಗೆ ಅಭಿನಂದನಾ ಸಮಾರಂಭ ಇಟ್ಟುಕೊಂಡಂಥದ್ದು ದೊಡ್ಡ ಅಕ್ಷಮ್ಯ ಅಪರಾಧ. ಅದು ಹಾಗೆ ಮಾಡಬೇಕಂದ್ರೆ ಇಡೀ ರಾಜ್ಯಾದ್ಯಂತ ಎಷ್ಟು ಜನ ಕ್ಲೌಡ್ ಆಗ್ತದೆ, ಬರ್ತಾರೆ ಅಲ್ಲಿಗೆ ಜನ, ಅಲ್ಲಿ ಯಾವ ರೀತಿಯಾದ ಸುಸಜ್ಜಿತವಾದ ವ್ಯವಸ್ಥೆಯನ್ನು ಮಾಡಬೇಕು, ಭದ್ರತೆಯನ್ನು ಯಾವ ರೀತಿ ನಿಯೋಜನೆ ಮಾಡಬೇಕಲ್ಲಿ, ಜನಜಂಗುಳಿ ಜಾಸ್ತಿ ಆದಾಗ ಅವರಿಗೆ ಕಾಲ್ತುಳಿತಕ್ಕೆ ಒಳಗಾದ ರೀತಿಯಲ್ಲಿ ಯಾವ ರೀತಿಯನ್ನು ಬ್ಯಾರಿಕೇಡ್ ನಿರ್ಮಾಣ ಮಾಡಬೇಕು, ಇವೆಲ್ಲವೂ ಕೂಡ ಕಾಂಗ್ರೆಸ್ ಸರ್ಕಾರದ ಜವಾಬ್ದಾರಿಯಾಗಿತ್ತು. ಸನ್ಮಾನ್ಯ ಮುಖ್ಯಮಂತ್ರಿ ಆದಂಥ ಸಿದ್ದರಾಮಯ್ಯನವರು ಮತ್ತು DK Shivakumar ಅವರು ಜಗತ್ತಿಗೇನೋ ನಾವೇ ಹೀರೋ ಅಂತ ತೋರ್ಸಕ್ಕೋಗಿ ಇವತ್ತು 10 ಜನರ ಪ್ರಾಣವನ್ನು ತೆಗೆದಂಥ ಕೊಲೆಗಡಕ ಸ್ಥಾನದಲ್ಲಿ ಇವತ್ತು ನಿಂತಿದ್ದಾರೆ ಇವರು. ನನ್ನ ಮತ್ತು BJP ಆಗ್ರಹ ಏನು ಅಂತ ಅಂದರೆ, ಸೋಮೋಟ ಅಡಿಯಲ್ಲಿ ಅಲ್ಲಿನ ಪೊಲೀಸ್ ಅಧಿಕಾರಿಗಳಾಗಿರ್ಬೋದು, ಮತ್ತು ಗೃಹ ಸಚಿವರಾಗಿರ್ಬೋದು, ಸನ್ಮಾನ್ಯ ಸಿದ್ದರಾಮಯ್ಯನವರಾಗಿರ್ಬೋದು, DK Shivakumar ಆಗಿರ್ಬೋದು, ಇದಕ್ಕೆ ಸಂಬಂಧಪಟ್ಟಂಥ ಕಾನೂನು ಸುವ್ಯವಸ್ಥೆ ಮತ್ತು ಭದ್ರತೆಯನ್ನು ನೋಡ್ಕೋಬೇಕಾದಂಥ ಪೊಲೀಸ್ ಇಲಾಖೆಯ ಈ ಇಂಟೆಲಿಜೆನ್ಸಿ, ಫೇಲ್ಯೂರ್ ಆಫ್ ಇಂಟೆಲಿಜೆನ್ಸಿ ಅಂತ ಹೇಳ್ತಾರೆ. ಇದೆಲ್ಲ ನೋಡಿಕೊಂಡು ಇವರು ಇವತ್ತು ಅಮಾಯಕ ಮಕ್ಕಳು ಸೇರಿ 10 ಜನರ ಪ್ರಾಣ ತೆಗೆಯುವಂಥ ಕೆಲಸವನ್ನು ಈ ಕೊಲೆಗಡಕ ಕಾಂಗ್ರೆಸ್ ಸರ್ಕಾರ ಮಾಡಿದೆ ಅಲ್ಲಿ. ಸೊ ಹಾಗಾಗಿ ಈ ಕಾಂಗ್ರೆಸ್ ಸರ್ಕಾರದ ವಿರುದ್ಧ ನಾವುಗಳು ಸೋಮೋಟ ಅಡಿಯಲ್ಲಿ ಕ್ರಿಮಿನಲ್ ಕೇಸನ್ನು ಪ್ರಕರಣ ಮಾಡಬೇಕಾಗಿದೆ. ಭಾಳ ನೋವಿನ ಸಂಗತಿ ಅಂತಂದರೆ, ಏನು ನಾವು ರಾತ್ರಿ 12 ಗಂಟೆ ಹೊತ್ತಿಗೆ ನಾವು ಒಂದು ವಿಜೃಂಭಣೆಯನ್ನು ಆಚರಿಸ್ತು ನಾವಲ್ಲಿ, ಅಂಥ ಒಂದು ವಿಜೃಂಭಣೆಯನ್ನು ತುಂಬಿದಂಥ ಕಾರ್ಯಕ್ರಮ ಇವತ್ತು ಕರಾಳ ಕಪ್ಪು ದಿವಸಗಳಾಗಿ ಮಾರ್ಪಾಟಾಯಿತು. ಇದಕ್ಕೆ ಕಾರಣಕರ್ತರು ಕಾಂಗ್ರೆಸ್ ಪಕ್ಷದ ಮುಖ್ಯಮಂತ್ರಿಯಾದಂಥ ಸಿದ್ದರಾಮಯ್ಯನವರು, ಕಾಂಗ್ರೆಸ್ ಪಕ್ಷದ ಅಧ್ಯಕ್ಷ ಆಗಿದ್ದಂಥ ಉಪಮುಖ್ಯಮಂತ್ರಿಯಾದಂಥ DK Shivakumar ಅವರು, ಗೃಹ ಸಚಿವರಾದ ಡಾಕ್ಟರ್ ಜಿ ಪರಮೇಶ್ವರ್ ಅವರು ಮತ್ತು ಅಲ್ಲಿನ ಪೊಲೀಸ್ ಸಿಬ್ಬಂದಿಗಳು, ಪೊಲೀಸ್ ಇಲಾಖೆ, ಇವರೆಲ್ಲರೂ ಕೂಡ ಹೊಣೆಗಾರರಾಗ್ತದೆ ಇಲ್ಲಿ. ನನ್ನ ಆಗ್ರಹ ಇಷ್ಟೇ, ಸತ್ತ ಕುಟುಂಬಗಳಿಗೆ ತಲಾ 50 ಲಕ್ಷ ರೂಪಾಯಿಗಳನ್ನು ಸರ್ಕಾರ ಘೋಷಣೆ ಮಾಡಬೇಕು. ನೊಂದ ಕುಟುಂಬಗಳಿಗೆ ಅವರಿಗೆ ತಲಾ 5 ಲಕ್ಷ ರೂಪಾಯಿಗಳ ತನಕ ಅವರು ಸರ್ಕಾರ ಪರಿಹಾರವನ್ನು ಕೊಡಬೇಕಂತ ನಾನು ಆಗ್ರಹವನ್ನು ಮಾಡ್ತೇನೆ ಅಲ್ಲಿ.